2014ರಲ್ಲಿ ಅತ್ಯಲ್ಪ ಮೊತ್ತದಲ್ಲಿ ಇಂಟರ್ನೆಟ್ ಡೇಟಾ ಪೂರೈಸುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಧೂಳೆಬ್ಬಿಸಿದ ಜಿಯೋ ಸದ್ಯ ತನ್ನ ಹೆಚ್ಚುವರಿ ತೆರಿಗೆಯಿಂದ ಕೊಂಚ ಮಂಕಾಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಸಹಜವಾಗಿಯೇ ಇದರಿಂದ ಜಿಯೋ ಮೇಲೆ ವ್ಯತಿರಿಕ್ತ ಪ್ರಭಾವ ಕೂಡ ಬೀರಿದೆ. ಇತ್ತೀಚೆಗೆ ಖಾಸಗಿ ಟೆಲಿಕಾಂ ಕಂಪನಿಗಳು ಮೊಬೈಲ್ ಸುಂಕವನ್ನ ಹೆಚ್ಚಿಸಿದ ಬೆನ್ನಲ್ಲೇ ಲಕ್ಷಾಂತರ ಗ್ರಾಹಕರು ಸರ್ಕಾರಿ ಸ್ವಾಮ್ಯದ ಬಿಎಸ್ಎನ್ಎಲ್ನತ್ತ ಮುಖ ಮಾಡಿದ್ರಿಂದಾಗಿ ಕೇವಲ ಈ ವರ್ಷದ ಒಂದೇ ತಿಂಗಳಿನಲ್ಲಿ ಮುಖೇಶ್ ಅಂಬಾನಿ ಮಾಲೀಕತ್ವದ ಟೆಲಿಕಾಂ ಸಂಸ್ಥೆ ರಿಲಯನ್ಸ್ ಜಿಯೋ 79 ಲಕ್ಷ ಗ್ರಾಹಕರನ್ನ ಕಳೆದುಕೊಂಡಿದೆ. ಇತ್ತೀಚೆಗೆ ಭಾರತೀಯ ದೂರವಾಣಿ ನಿಯಂತ್ರಕ ಪ್ರಾಧಿಕಾರ Telecom Regulatory Authority of India ಬಿಡುಗಡೆ ಮಾಡಿರೋ ಮಾಹಿತಿಯ ಪ್ರಕಾರ ಖಾಸಗಿ ಟೆಲಿಕಾಂ ಸಂಸ್ಥೆಗಳು 2024ರ ಸೆಪ್ಟೆಂಬರ್ ವೇಳೆಗೆ 1 ಕೋಟಿ ಗ್ರಾಹಕರನ್ನ ಕಳೆದುಕೊಂಡಿದ್ದಾವೆ. ಇದರಲ್ಲಿ ಮುಖೇಶ್ ಅಂಬಾನಿ ನೇತೃತ್ವದ ಜಿಯೋ ಕೇವಲ ಒಂದೇ ತಿಂಗಳಿನಲ್ಲಿ 79 ಲಕ್ಷ ಗ್ರಾಹಕರನ್ನ ಕಳೆದುಕೊಂಡ್ರೆ, ಸುನಿಲ್ ಮಿತ್ತಲ್ ನೇತೃತ್ವದ ಭಾರತಿ ಏರ್ಟೆಲ್ 14 ಲಕ್ಷ ಗ್ರಾಹಕರನ್ನ ಕಳೆದುಕೊಂಡಿದೆ. ಮತ್ತೊಂದೆಡೆ ವೊಡಾಫೋನ್ ಐಡಿಯಾ 15 ಲಕ್ಷ ಗ್ರಾಹಕರನ್ನ ಕಳೆದುಕೊಂಡಿದೆ. ಈಗ ದಾಖಲೆಯ ಪ್ರಮಾಣದಲ್ಲಿ ಪುನಶ್ಚೇತನ ಕಂಡಿರುವ ಬಿಎಸ್ಎನ್ಎಲ್ 2024ರ ಜುಲೈ ಅಕ್ಟೋಬರ್ ಅವಧಿಯಲ್ಲಿ 55 ಲಕ್ಷ ನೂತನ ಗ್ರಾಹಕರನ್ನ ಪಡೆದುಕೊಂಡಿದೆ. ಇನ್ನು ದೂರ ಸಂಪರ್ಕ ಇಲಾಖೆ ಹಂಚಿಕೊಂಡ ಮಾಹಿತಿಯ ಪ್ರಕಾರ ಜುಲೈನಲ್ಲಿ ಖಾಸಗಿ ಟೆಲಿಕಾಂ ಪೂರೈಕೆದಾರರಾದ ಜಿಯೋ, ವೊಡಾಫೋನ್ ಐಡಿಯಾ, ಏರ್ಟೆಲ್ನಿಂದ 15 ಲಕ್ಷ ಗ್ರಾಹಕರು ಬಿಎಸ್ಎನ್ಎಲ್ನತ್ತ ಮುಖ ಮಾಡಿದ್ದಾರೆ. ಆಗಸ್ಟ್ನಲ್ಲಿ ಈ ಸಂಖ್ಯೆ 21 ಲಕ್ಷಕ್ಕೆ ಏರಿಕೆಯಾಗಿದೆ. ಸೆಪ್ಟೆಂಬರ್ ಅಕ್ಟೋಬರ್ 2024ರಲ್ಲಿ ಸುಮಾರು 11 ಲಕ್ಷ ಮತ್ತು 7 ಲಕ್ಷ ಗ್ರಾಹಕರು ಕ್ರಮವಾಗಿ ಬಿಎಸ್ಎನ್ಎಲ್ಗೆ ವಲಸೆ ಹೋಗಿದ್ದಾರೆ ಅಂತ ಡೇಟಾ ಬಹಿರಂಗಪಡಿಸಿದೆ. ಖಾಸಗಿ ಟೆಲಿಕಾಂ ಸಂಸ್ಥೆಗಳು 2024ರ ಜೂನ್ ತಿಂಗಳಿನಲ್ಲಿ ಮೊಬೈಲ್ ದರವನ್ನು ಹೆಚ್ಚಿಸುವ ಮೊದಲು ಬಹುತೇಕರು ಬಿಎಸ್ಎನ್ಎಲ್ನಿಂದ ಖಾಸಗಿ ಕಂಪನಿಗಳಿಗೆ ವಲಸೆ ಹೋಗ್ತಿದ್ರು. ಆದ್ರೆ ಯಾವಾಗ ಖಾಸಗಿ ಕಂಪನಿಗಳು ಮೊಬೈಲ್ ಸುಂಕವನ್ನ ಹೆಚ್ಚಿಸಿದ್ವೋ ಆಗ ಸರ್ಕಾರಿ ಸ್ವಾಮ್ಯದ ಬಿಎಸ್ಎನ್ಎಲ್ನಿಂದ ಗ್ರಾಹಕರು ವಲಸೆ ಹೋಗುವ ಪ್ರಮಾಣ ಕಡಿಮೆಯಾಗಿದೆ. ದೂರ ಸಂಪರ್ಕ ಇಲಾಖೆ ನೀಡಿರೋ ಮಾಹಿತಿಯ ಪ್ರಕಾರ ಇತ್ತೀಚೆಗೆ ಬಿಎಸ್ಎನ್ಎಲ್ ಕಳೆದ 2 ತಿಂಗಳಲ್ಲಿ 65 ಲಕ್ಷ ಹೊಸ ಗ್ರಾಹಕರನ್ನ ಸೇರಿಸಿಕೊಳ್ಳುವ ಮೂಲಕ ನೂತನ ದಾಖಲೆ ನಿರ್ಮಿಸಿದೆ. ಇನ್ನು ಸ್ಪರ್ಧಾತ್ಮಕ ದರದ ಮೂಲಕ ಸರ್ಕಾರಿ ಸ್ವಾಮ್ಯದ ಬಿಎಸ್ಎನ್ಎಲ್ ಸಂಸ್ಥೆಯು ಮುಖೇಶ್ ಅಂಬಾನಿ ನೇತೃತ್ವದ ರಿಲಯನ್ಸ್ ಜಿಯೋ ಮತ್ತು ಸುನಿಲ್ ಮಿತ್ತಲ್ ಮಾಲೀಕತ್ವದ ಏರ್ಟೆಲ್ಗೆ ಕಠಿಣ ಸವಾಲನ್ನ ಒಡ್ತಾ ಇದೆ. ಬಿಎಸ್ಎನ್ಎಲ್ಗೆ ಗ್ರಾಹಕರ ಸಂಖ್ಯೆ ಹೆಚ್ಚಾಗ್ತಾ ಇದ್ದಂತೆ ಬಿಎಸ್ಎನ್ಎಲ್ನ ದರವೂ ಹೆಚ್ಚಾಗಲಿದೆಯಾ ಅನ್ನೋದರ ಬಗ್ಗೆ ಬಿಎಸ್ಎನ್ಎಲ್ ಕೂಡ ಮೊಬೈಲ್ ಸುಂಕ ಹೆಚ್ಚಿಸುವ ಯಾವುದೇ ಉದ್ದೇಶವನ್ನ ಹೊಂದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಮತ್ತೊಂದೆಡೆ ಜಿಯೋದಿಂದ ಲಕ್ಷಾಂತರ ಗ್ರಾಹಕರು ಕಂಪನಿ ಬಿಟ್ಟು ತೆರಳಿದ್ರು. ಒಟ್ಟಾರೆ ಅಂಕಿಅಂಶಗಳ ಪ್ರಕಾರ ಜಿಯೋನ 5G ಚಂದಾದಾರರ ಸಂಖ್ಯೆ 17 ಮಿಲಿಯನ್ ಅಂದ್ರೆ 1 ಕೋಟಿ 70 ಲಕ್ಷ ಹೆಚ್ಚಾಗಿದೆ ಅಂತ ಜಿಯೋ ಬಹಿರಂಗಪಡಿಸಿದೆ. ಈ ಹಿಂದೆ ಬಳಕೆದಾರರ ಸಂಖ್ಯೆ 130 ಮಿಲಿಯನ್ ಇದ್ರೆ ಸದ್ಯ ಈ ಸಂಖ್ಯೆ 147 ಮಿಲಿಯನ್ಗೆ ತಲುಪಿದೆ.
ಹಾಗಾಗಿ 1 ಕೋಟಿ 70 ಲಕ್ಷ ಜನತೆ ಹೆಚ್ಚುವರಿಯಾಗಿ ಜಿಯೋ ಕುಟುಂಬವನ್ನ ಸೇರಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಪ್ರಸ್ತುತ ಎಪಿಆರ್ಯು ಅಂಕಿಅಂಶ 181.7ರಿಂದ 195.1ಕ್ಕೆ ಹೆಚ್ಚಾಗಿದೆ. ಹೌದು, 2014ರವರೆಗೂ ಭಾರತ ಸೇರಿದಂತೆ ಜಾಗತಿಕ ಮಟ್ಟದಲ್ಲಿ ಇಂಟರ್ನೆಟ್ ಡೇಟಾ ಬೆಲೆ ತೀರಾ ಹೆಚ್ಚಿತ್ತು. ಜನತೆ ಹೆಚ್ಚಿನ ಮೊತ್ತ ನೀಡಬೇಕಾದ ಅನಿವಾರ್ಯತೆ ಇತ್ತು. ಈ ಅವಧಿಯಲ್ಲಿ ಹಲವು ಕಂಪನಿಗಳು ಹೆಚ್ಚಿನ ಮೊತ್ತಕ್ಕೆ ಮೊಬೈಲ್ ಡೇಟಾವನ್ನ ಮಾರಾಟ ಮಾಡಿ ಬಹುಕೋಟಿ ಲಾಭ ಮಾಡಿಕೊಳ್ತಿತ್ತು. ಆದರೆ 2014ರಲ್ಲಿ ರಿಲಯನ್ಸ್ನ ಜಿಯೋ ಯೋಜನೆ ಆರಂಭವಾದ ಬಳಿಕ ಭಾರತದಲ್ಲಿ ಇಂಟರ್ನೆಟ್ನ ಪರಿಭಾಷೆಯೇ ಬದಲಾಗಿ ಹೋಯಿತು. 2014ರಲ್ಲಿ ಜಿಯೋ ಯೋಜನೆ ಆರಂಭದಲ್ಲಿ ಬಹುತೇಕ ಉಚಿತವಾಗಿ ಸೇವೆ ನೀಡಿದ್ದ ರಿಲಯನ್ಸ್ ಬಳಿಕ ನಿಧಾನವಾಗಿ ತನ್ನ ಮೊತ್ತ ಹೆಚ್ಚಿಸಿತು. ಮೊತ್ತ ಹೆಚ್ಚಿಸಿದ್ರೂ ಉಳಿದ ಸಂಸ್ಥೆಗೆ ಹೋಲಿಕೆ ಮಾಡಿದ್ರೆ ಮೊತ್ತ ತೀರಾ ಕಡಿಮೆ ಇತ್ತು. ಹಾಗಾಗಿ ಈ ಅವಧಿಯಲ್ಲಿ ಜಿಯೋ ಗ್ರಾಹಕರ ಸಂಖ್ಯೆಯಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಏರಿಕೆಯನ್ನ ಕಂಡುಕೊಳ್ತು. ಇತ್ತೀಚೆಗೆ ಟೆಲಿಕಾಂ ಕಂಪನಿಗಳು ಮೊಬೈಲ್ ಸುಂಕವನ್ನ ಹೆಚ್ಚಿಸಿದ ಬೆನ್ನಲ್ಲೂ 130 ಮಿಲಿಯನ್ ಇದ್ದಂತಹ ಜಿಯೋ ಗ್ರಾಹಕರ ಸಂಖ್ಯೆ 147ಕ್ಕೆ ಏರಿಕೆಯಾಗಿದೆ. ಮೊಬೈಲ್ ಸುಂಕವನ್ನ ಹೆಚ್ಚಿಸಿದ ನಂತರದ ಸಂದರ್ಭದಲ್ಲಿ ಬಿಎಸ್ಎನ್ಎಲ್ನತ್ತ ಹಲವರು ಮುಖ ಮಾಡಿದ್ರೂ ಕೂಡ ಜಿಯೋದಲ್ಲಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿದೆ ಅಂತ ಜಿಯೋ ಹೇಳಿಕೊಂಡಿದೆ. ಒಟ್ಟಾರೆ ಸದ್ಯ ದೇಶದ ಕೆಲವೇ ಪ್ರಮಾಣದ ಜನತೆ ಅಂತರ್ಜಾಲ ಸೇವೆಯನ್ನ ಪಡೆದುಕೊಳ್ತಿದ್ದಾರೆ. ಹಾಗಾಗಿ ಅಂತರ್ಜಾಲ ಬಳಕೆದಾರರ ಸಂಖ್ಯೆಯಲ್ಲಿ ಏರಿಕೆ ದಾಖಲಾಗ್ತಲೇ ಹೋಗ್ತಾ ಇದೆ. ಅಲ್ಲದೆ ಸದ್ಯ ಭಾರತದ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ಡಿಜಿಟಲೀಕರಣದತ್ತ ಹೋಗ್ತಾ ಇದ್ದು, ಭವಿಷ್ಯದಲ್ಲಿ ರಿಲಯನ್ಸ್ ಜಿಯೋ, ಏರ್ಟೆಲ್ ಮುಂತಾದ ಕಂಪನಿಗಳಿಗೆ ಮತ್ತಷ್ಟು ಲಾಭ ಬರುವುದರಲ್ಲಿ ಆಶ್ಚರ್ಯವಿಲ್ಲ. ಎಲ್ಲ ಕಂಪನಿಗಳು ಗ್ರಾಹಕರನ್ನ ಆಕರ್ಷಿಸುವ ಸಲುವಾಗಿ ಅಲ್ಪ ಮೊತ್ತದ ಡೇಟಾ ನೀಡಲು ಮುಂದಾಗ್ತಿದ್ದಾರೆ. ಭವಿಷ್ಯದಲ್ಲಿ ಇದರ ಲಾಭ ಜನತೆಗೆ ಸಿಗೋದ್ರಲ್ಲಿ ಡೌಟೇ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.